ಹಾಯ್ ಎಲ್ಲರಿಗೂ ನಮಸ್ಕಾರ ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ ಫೇಸಲ್ಲಿರುವಂಥ ಅನವಶ್ಯಕವಾದ ಹೇರ್ಗಳನ್ನು ಹೇಗೆ ರಿಮೂವ್ ಮಾಡುವುದು ಅದು ಮನೆಯಲ್ಲೇ ಹೇಗೆ ರಿಮೂವ್ ಮಾಡುವುದು ಅಂತ ನೋಡೋಣ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಹುಬ್ಬುದಪ್ಪಗಾಗಲು ಬ್ಯೂಟಿ ಟಿಪ್ಸ್ ಚರ್ಮ ಬೆಳ್ಳಗಾಗಲು ಮತ್ತು ಆಯ್ಲಿ ಸ್ಕಿನ್ ಡ್ರೈ ಸ್ಕಿನ್ ಸಮಸ್ಯೆಗಳಿಗೆ ವಿಡಿಯೋ ಮಾಡಿ ಹಾಕಿದ್ದೇನೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿರ್ತೇನೆ ಸಲ ಚೆಕ್ ಮಾಡ್ಕೊಂಡುಬಿಡಿ ನನ್ನ ಚಾನಲ್ನ ಮೊದಲ ಬಾರಿ ನೋಡ್ತಿರುವವರು ನನ್ನ ವೀಡಿಯೋಸ್ನ ಮೊದಲ ಬಾರಿ ನೋಡ್ತಿರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇಂತಹ ಮನೆಮದ್ದುಗಳು ನಿಮಗೆ ತುಂಬ ಯೂಸ್ ಆಗ್ತದೆ ಇವಾಗ ಫೇಸಲ್ಲಿರುವಂಥ ಹ್ಯಾರನ್ನು ಹೇಗೆ ರಿಮೂವ್ ಮಾಡೋದು ಅಂತ ಕೇಳಿದರೆ ಫಸ್ಟ್ ಆಫ್ ಆಲ್ ಫೇಸಲ್ಲಿ ಜಾಸ್ತಿ ಹೇರ್ ಯಾಕೆ ಬರ್ತದೆ ಅಂತ ಹೇಳಿದರೆ ನಾವು ತಲೆಗೆ ಆಯಿಲ್ ಹಾಕಿದಾಗ ತಲೆಯನ್ನು ಗಡಿ ಗಡಿ ಹೀಗೆ ಕೈಯಿಂದ ಮುಟ್ಕೊಂಡು ಅದೇ ಕೈಯಿಂದ ಕೈ ವಾಶ್ ಮಾಡದೆ ಫೇಸನ್ನೆಲ್ಲ ಮುಟ್ಕೊಂಡು ಬಿಡ್ತೇವೆ ಅದೇ ಆಯಿಲಿಂದ ಫೇಸಲ್ಲಿ ಹ್ಯಾಗ್ ಗ್ರೋ ಆಗುವಂಥ ಚಾನ್ಸಸ್ ಕೂಡ ಇರ್ತದೆ ಆ್ಯಂಡ್ ಕೆಲವರು ಮುಖವೇ ವಾಶ್ ಮಾಡೋಲ್ಲ ಎಲ್ಲಾದರೂ ಹೊರಗಡೆ ಹೋಗಿ ಒಳಗೆ ಬಂದ ತಕ್ಷಣ ನಾವು ಫಸ್ಟ್ ನೀರಿಂದ ಮುಖವನ್ನು ವಾಶ್ ಮಾಡಬೇಕು ಅದನ್ನು ನಾವು ಯಾವತ್ತೂ ನೆನಪಲ್ಲಿ ಇಟ್ಕೊಂಡಿರಬೇಕು ಇದನ್ನು ಯಾರು ಫಾಲೋನೇ ಮಾಡಲ್ಲ ಹಾಗೆ ಬಂದ್ಬಿಟ್ಟು ಸುಸ್ತಾಯಿತು ಸಾಕಾಯಿತು ಅಂತ ಕೂತ್ಕೊಂಡು ಬಿಡ್ತಾರೆ ಅದನ್ನು ಮಾಡಬಾರ್ದು ಫಸ್ಟ್ ಫೇಸನ್ನು ವಾಶ್ ಮಾಡಬೇಕು ನಾವು ಫೇಸನ್ನು ಎಷ್ಟು ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿರ್ತೇವೆ ಅಷ್ಟೇ ನಮ್ಮ ಫೇಸು ತುಂಬಾ ನೀಟಾಗಿ ಇರ್ತದೆ ಅಂಡ್ ತುಂಬಾ ಕ್ಲೀನ್ ಆಗಿ ಕೂಡ ಇರ್ತದೆ ಇವತ್ತು ಹೇಗೆ ರಿಮೂವ್ ಮಾಡೋದು ಫೇಸಲ್ಲಿನ ಹ್ಯಾರ್ ಅಂತ ಕೇಳಿದರೆ ಫಸ್ಟ್ ಒಂದು ಬೌಲಿಗೆ ಒಂದು ಸ್ಪೂನ್ ಅರಶಿನವನ್ನು ಹಾಕಿ ಅದಕ್ಕೆ ಒಂದು ಸ್ಪೂನಷ್ಟೇ ಜೇನುತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದೇನಿದೆ ಜೇನುತುಪ್ಪ ಮತ್ತು ಅರಶಿನ ಏನಿದೆ ಅದು ನಮ್ಮ ಮುಖಕ್ಕೆ ವ್ಯಾಕ್ಸ್ ರೀತಿ ಆ್ಯಕ್ಷನ್ ಮಾಡ್ತದೆ ಅಂದರೆ ಫೇಸಲ್ಲಿರುವಂಥ ಏನೇ ನಮ್ಮದು ಡೆಡ್ ಸ್ಕಿನ್ ಆಗಿರ್ಬೋದು ಪಿಂಪಲ್ ಮಾರ್ಕ್ಸ್ ಆಗಿರ್ಬೋದು ಅಥವಾ ಈ ಥರ ರಿಮೂವ್ ಹೇರ್ ಇರ್ಬೋದು ಅದೆಲ್ಲವನ್ನು ರಿಮೂವ್ ಮಾಡ್ತದೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸಿಗೆ ಹಾಕಿ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಫೇಸಲ್ಲಿ ಹಾಗೆ ಬಿಟ್ಬಿಡಿ ಆದಮೇಲೆ ವಾಟರ್ ಹಾಕಿ ವಾಶ್ ಮಾಡಬಾರ್ದು ಒಂದು ಬಟ್ಟೆ ತಗೊಂಡು ಸ್ಕ್ರಬ್ ರೀತಿ ಅದನ್ನು ಫುಲ್ಲು ಹೀಗೆ ತಿಕ್ಕಬೇಕು ಫುಲ್ ಅದು ಉದುರುದುರಾಗಿ ಬೀಳ್ ಬೀಳ್ತದೆ ಅದಾದಮೇಲೆ ನಾವು ನೀರಲ್ಲಿ ಫೇಸನ್ನು ವಾಶ್ ಮಾಡಬೇಕು ಹೀಗೆ ಒಂದೆರಡರಿಂದ ಮೂರು ಸತಿ ಮಾಡಬೇಕು ಹೀಗೆ ಮಾಡೋದ್ರಿಂದ ಫೇಸಲ್ಲಿರುವಂಥ ಹೇರ್ಗಳು ಏನಿದೆ ಪರ್ಮನೆಂಟಾಗಿ ರಿಮೂವ್ ಆಗ್ತಾ ಬರ್ತದೆ ಕಡಿಮೆ ಆಗ್ತಾ ಬರ್ತದೆ ಇವಾಗ ಇನ್ನೊಂದು ರೀತಿಯಲ್ಲಿ ಹೇಗೆ ಫೇಸಲ್ಲಿರುವ ಹೇರ್ ರಿಮೂವ್ ಮಾಡೋದಂತ ನೋಡೋಣ ಫಸ್ಟ್ ಕಡಲೆ ಹಿಟ್ಟು ನಾವು ಬಜ್ಜಿ ಬೋರ್ಣ ಮಾಡಲಿಕ್ಕೆ ಯೂಸ್ ಮಾಡ್ತೇವಲ್ಲ ಸೇಮ್ ಕಡಲೆ ಹಿಟ್ಟನ್ನು ಒಂದು ಸ್ಪೂನ್ ತೆಗೆದುಕೊಂಡು ಅದಕ್ಕೆ ಒಂದು ಸ್ಪೂನ್ ರೋಸ್ ವಾಟರನ್ನು ಮಿಕ್ಸ್ ಮಾಡಬೇಕು ಕಡಲೆ ಹಿಟ್ಟಿನಲ್ಲಿ ಎಕ್ಸ್ಪೋಲಿಯೇಟಿಂಗ್ ಅಂತ ಒಂದು ಅಂಶ ಇದೆ ಅದು ಇರೋದ್ರಿಂದ ಅದಕ್ಕೆ ರೋಸ್ ವಾಟರನ್ನು ಮಿಕ್ಸ್ ಮಾಡಿದಾಗ ನಮ್ಮ ಫೇಸಿಗೆ ಅಪ್ಲೈ ಮಾಡಿದಾಗ ಫೇಸಲ್ಲಿ ಏನಿದೆ ಹೇರ್ ಗ್ರೋತ್ ಆಗ್ತದೆ ಆ ಹೇರ್ ಗ್ರೋತ್ ಆಗುವ ರೂಟನ್ನೇ ಅದು ನಿಲ್ಲಿಸಿ ಸ್ಟಾಪ್ ಮಾಡಿ ಬಿಡ್ತದೆ ಸೊ ಇದು ತುಂಬ ಯೂಸ್ಫುಲ್ ಆಗ್ತದೆ ಫೇಸಿಗೆ ಇದನ್ನು ಮಿಕ್ಸ್ ಮಾಡಿ ಫೇಸಿಗೆ ಹಾಕಬೇಕು ಕಡಲೆ ಹಿಟ್ಟು ಮತ್ತು ರೋಸ್ ವಾಟರನ್ನು ಮಿಕ್ಸ್ ಮಾಡಿ ಫೇಸಿಗೆ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಸಾಕು ಅಷ್ಟನ್ನು ಹಾಕಿ ಬಿಟ್ಟು ಅದನ್ನು ಫುಲ್ ಆಮೇಲೆ ನಮ್ಮ ನಾರ್ಮಲ್ ವಾಟರಿಂದ ಫೇಸನ್ನು ವಾಶ್ ಮಾಡಬೇಕು ಹೀಗೆ ಮಾಡೋದ್ರಿಂದ ಫೇಸಲ್ಲಿ ಹೇರ್ ಗ್ರೋತ್ ಆಗುವಂಥದ್ದು ಆ ರೂಟೇ ಹೋಗ್ತದೆ ಹೇರೆಲ್ಲ ಗ್ರೋತ್ ಆಗೋಲ್ಲ ನಾರ್ಮಲಾಗಿ ನಮ್ಮ ಫೇಸ್ ಶೈನಿಯಾಗೇ ಕಾಣಿಸ್ತದೆ ಥ್ಯಾಂಕ್ ಯು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ನಿಮ್ಮ ಎಲ್ಲ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡಿ